ವಿಶ್ವವಿಖ್ಯಾತಿ ಮೈಸೂರು ದಸರಾ ನಾಡ ಹಬ್ಬ ವಿಜಯದಶಮಿ.
ಈ ದಿನ ನವರಾತ್ರಿ ಪೂಜೆಯನ್ನು ಈ ಕ್ಷೇತ್ರದಲ್ಲಿ ಶ್ರೀ ಕಾಲಭೈರೇಶ್ವರ ಪುಣ್ಯಕ್ಷೇತ್ರದಲ್ಲಿ
ನವರಾತ್ರಿ ಪೂಜೆ ಏನಕ್ಕೆ ಮಾಡಲಾಗುತ್ತೆ ಅಂದರೆ, ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ.
ಮೊದಲನೇ ಪೂಜೆಯನ್ನು ನವರಾತ್ರಿ ಪೂಜೆ ಸ್ಟಾರ್ಟ್ ಮಾಡಲಾಗಿದೆ.
ಹಾಗಾಗಿ ನವಕಾಲ ಭೈರವರನ್ನು ಪೂಜಿಸಿದರೆ ಒಳಿತಾಗುವುದು.
ಈ ದಿನ ನಾಡ ಹಬ್ಬ ಮತ್ತು ವಿಜಯದಶಮಿಯ ಅಂಗವಾಗಿ ಮತ್ತು
ತಮ್ಮಲ್ಲಿ ಕಷ್ಟ ಕಾರ್ಪಣ್ಯಗಳು, ಪಾಪ ಪುಣ್ಯಗಳು ಯಾವುದಿದ್ರೂ ಎಲ್ಲ ನಿವಾರಣೆ ಆಗುತ್ತದೆ ಈ ಒಂಬತ್ತು ದಿನಗಳಲ್ಲಿ.
ಅದರಿಂದ ಶ್ರೀ ಕ್ಷೇತ್ರದಲ್ಲಿ ಬನ್ನಿ ಮೂಡುವ ಮಂಟಪಕ್ಕೆ ವಿಜಯದಶಮಿ ದಿನ ಇಲ್ಲಿ ಕಾರ್ಯಕ್ರಮವನ್ನು ಮಾಡ್ತೇವೆ. ಬನ್ನಿ ಮೂಡುವುದರಿಂದ ಮತ್ತು ಪೂಜೆ ಕಾರ್ಯಕ್ರಮ ಮತ್ತು ಮೆರವಣಿಗೆ ಉತ್ಸವ ಎಲ್ಲ ಇರುತ್ತದೆ ಚಿಕ್ಕರಸಿನಕೆರೆಯಲ್ಲೂ.
ಹಾಗಾಗಿ ಭಕ್ತ ಮಹಾಶಯರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕಾಗಿ ತಮ್ಮಲ್ಲಿ ವಿನಂತಿಯಾಗಿ ಕೇಳಿಕೊಳ್ಳುತ್ತೇನೆ.